ಇನ್ನು ರಾಜಕೀಯ ಸುದ್ದಿಯತ್ತ ಗಮನ ಹರಿಸೋದಾದ್ರೆ ಕಾಂಗ್ರೆಸ್ ಪಾಳಯದಲ್ಲಿ ಸಂಪುಟ ಪುನರ್ರಚನೆಯ ಕೂಗು ಜೋರಾಗಿದೆ. ಸೆಪ್ಟೆಂಬರ್ ಕ್ರಾಂತಿ ಟುಸ್ಸಾಯ್ತು, ಈಗ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ನಡೀತಾ ಇದೆ. ಸ್ವತಃ ಸಿದ್ದರಾಮಯ್ಯನವರ ಬಣದಿಂದ ಸಂಪುಟ ಪುನರ್ರಚನೆಗೆ ಒತ್ತಾಯ ಕೇಳಿ ಬರ್ತಾ ಇರೋದು. ನವೆಂಬರ್ನಲ್ಲಿ ಕ್ಯಾಬಿನೆಟ್ ಬದಲಾವಣೆ ಅಂತ ಸಿದ್ದು ಬಣ ಹೇಳ್ತಾ ಇದೆ. ಸ್ವತಃ ಸಚಿವರಿಂದಲೇ ಸಂಪುಟ ಪುನರ್ರಚನೆಯ ಮಾತುಗಳು ಕೇಳಿ ಬರ್ತಾ ಇರೋದು. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಗ್ಯಾರಂಟಿ ಅಂತ ಸಚಿವ ಜಮೀರ್ ಹೇಳಿರೋದು. ಸ್ವತಃ ಸಚಿವರುಗಳೇ ಬಗ್ಗೆ ಮಾತಾಡ್ತಾ ಇದ್ದಾರೆ. ನವೆಂಬರ್ನಲ್ಲಿ ಕ್ಯಾಬಿನೆಟ್ ಬದಲಾವಣೆ ಆಗತ್ತೆ ಅಂತ ಸಿದ್ದರಾಮಯ್ಯನವರ ಬಣದವರೇ ಮಾತಾಡ್ತಾ ಇರೋದು. ಸ್ವತಃ ಸಚಿವರೇ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಗ್ಯಾರಂಟಿ ಅಂತ ಸಚಿವ ಜಮೀರ್ ಹೇಳಿಕೆ ಕೊಟ್ಟಿರೋದು. ಬಿ ನಾಗೇಂದ್ರ ಸಚಿವರಾಗೋದು ನಿಶ್ಚಿತ ಅಂತ ಸಿಎಂ ಆಪ್ತ ಸಚಿವ ಹೇಳಿಕೆ ಕೊಟ್ಟಿದ್ದಾರೆ. ವಾಲ್ಮೀಕಿ ಸಮುದಾಯದ ಪರ ಸಚಿವ ಜಮೀರ್ ಬ್ಯಾಟ್ ಬೀಸಿದ್ದಾರೆ. ಎಂಎಲ್ಸಿ ಸಲೀಂ ಅಹಮದ್ ರಿಂದಲೂ ಸಂಪುಟ ಪುನರ್ರಚನೆಯ ಮಾತು ಕೇಳಿ ಬಂದಿತ್ತು. ಈಗ ಮತ್ತಷ್ಟು ಬಲಗೊಳ್ತಾ ಇದೆ ಸಂಪುಟ ಪುನರ್ರಚನೆಯ ಚರ್ಚೆ. ಪ್ರತಿ ಬಾರಿ ಸಂಪುಟ ಪುನರ್ರಚನೆಯ ಚರ್ಚೆ ಬಂದಾಗ್ಲೂ ಕೂಡ ಅದು ಮುಂದೂಡಲ್ಪಟ್ಟಿದೆ. ಆದ್ರೆ ಈ ಬಾರಿ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಸಚಿವರುಗಳೇ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಗ್ಯಾರಂಟಿ ಅಂತ ಸಚಿವ ಜಮೀರ್ ಹೇಳಿರೋದು.
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು, ರೀಶಫಲ್ ಇದ್ ರೀಶಫಲ್ ಮಾಡಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತೊಗೊಳ್ಬೇಕಾಗಿರೋದು. ನಾಗೇಂದ್ರ ಸರ್ ವಿಚಾರದಲ್ಲಿ ಯಾವಾಗ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬ್ರದ್ದು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ ಹತ್ತು ದಿನ ತೀರ್ಮಾನ ಆಗ್ಬೋದು, ಸಚಿವರಾಗ್ತಂದು ನಾನು ಭರವಸೆ ಇಟ್ಟಿದ್ದೀನಿ. ಈಗ ಸಿ ಎಂ ಬದಲಾವಣೆ ಅವ್ರ ಹೈಕಮಾಂಡ್ ತೀರ್ಮಾನ ಅದು ನಾನು ಮುಂಚೆನೇ ಹೇಳಿದ್ದೀನಿ. ಈ ಸಿ ಎಂ ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ ಐದು ವರ್ಷ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರೂ ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾದ್ರೆ ಹೈಕಮಾಂಡ್ ಮಾಡಬೇಕು. ಈಗ.
ಅದರಿಂದ ಆದರೆ ನವಂಬರಲ್ಲಿ ನಮ್ಮ ಸರ್ಕಾರದ ಎರಡೂವರೆ ವರ್ಷ ಆಗುತ್ತೆ, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗುತ್ತೆ. ಈಗಾಗಲೇ ವರಿಷ್ಠರಿಗೆ, ಮುಖ್ಯಮಂತ್ರಿಗಳಿಗೆಲ್ಲ ಹಿರಿಯರಿಗೆ ಹೇಳಿದ್ವಿ ನಾವು, ಫಿಫ್ಟಿ ಪರ್ಸೆಂಟ್ ಮಂತ್ರಿಗಳಿಗೆ ಪಕ್ಷದ ಜವಾಬ್ದಾರಿಗಳು ಕೊಟ್ಟು ಮತ್ತೆ ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಈಗಾಗಲೇ ನಾವು ಹೇಳಿದ್ದೀವಿ. ಅದರ ಮೂಲಕ ಪಕ್ಷ ಸಂಘಟನೆ ಹಾಗೂ ಸರ್ಕಾರ ಎರಡೂ ಕೂಡ, ಯಾಕಂದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರೋದು, ಅದರಿಂದ ಹೊಸಬರಿಗೆ ಕೂಡ ಅವಕಾಶ ಮಾಡಿಕೊಡ್ಬೇಕಂತ ಈಗಾಗಲೇ ಹೇಳಿದ್ದೀವಿ. ನವಂಬರಲ್ಲಿ ಎಕ್ಸ್ಪೆನ್ಷನ್ ಆಗೋಂಥ ವಿಶ್ವಾಸ ಇದೆ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೆ. ಎಕ್ಸ್ಪ್ಯಾನ್ಷನ್ ಆಗುವಾಗ ಮೂರು ಜನ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿ ನನಗೆ ಮಾತ್ರ ಮಾಡಲಿಲ್ಲ. ಆವಾಗ ನನಗೆ ಅನ್ಯಾಯ ಆಗಿತ್ತು. ಆದರೆ ಈಗ ನನಗೆ ವಿಶ್ವಾಸ ಇದೆ, ಮುಖ್ಯಮಂತ್ರಿಗಳು, ಡೆಪ್ಟಿ ಚೀಫ್ ಮಿನಿಸ್ಟ್ರು ಹಾಗೂ ಪಕ್ಷದ ವರಿಷ್ಠರು ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ನನಗೆ ಅವಕಾಶ ಮಾಡಿಕೊಡ್ತಾರೆ ಅಂತ. ಅದೇ ರೀತಿ ಯಾಕಂತ ಹೇಳಿದ್ರೆ, ಕಿತ್ತೂರು ಕರ್ನಾಟಕ ನನ್ನ ಕ್ಷೇತ್ರ, ಗದಗ್, ಧಾರವಾಡ, ಹಾವೇರಿ ಈ ಮೂರು ಜಿಲ್ಲೆಗಳಿಂದ ನಾನು ಗೆದ್ದು ಬಂತಂತು. ಕಿತ್ತೂರು ಕರ್ನಾಟಕ ಕಳೆದ ಇಪ್ಪತ್ತು ವರ್ಷ ಆಗಿದೆ, ಯಾವುದೇ ಒಬ್ಬ ಅಲ್ಪಸಂಖ್ಯಾತರಿಗೆ ಅವಕಾಶ ಕೊಡಲಿಲ್ಲ. ಅದರಿಂದ.
ಅವರು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರುವಂಥದ್ದು. ಸಾಮಾನ್ಯವಾಗಿ ಸಂಪುಟ ವಿಸ್ತರಣೆ ಆಗಲಿ, ಪುನರ್ರಚನೆ ಆಗಲಿ, ಇದೆಲ್ಲ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅವ್ರಿಗೆ ಬಿಟ್ಟಿದ್ದಷ್ಟು, ನಮ್ಗೆ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅದು ಅದು ಏನು ಮಾಡ್ತಾರೆ ಅಂತ ಹೇಳ್ತಾರೆ ಅವರು, ಹೇಳ್ತಾರೆ ಅವರು, ಅವರಿಗೆ ಅಭಿಪ್ರಾಯಗಳನ್ನು ಹೇಳ್ಕೊಳ್ತಾರೆ.
ಸರ್, ಹೇಳಿಕೆಗಳು ಗೊಂದಲ ಮೂಡಿಸ್ತವೆ. ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್? ಎರಡೂವರೆ ವರ್ಷಕ್ಕೆ ಬದಲಾಗಬೇಕು ಕ್ಯಾಬಿನೆಟಲ್ಲಿ ಅಂತ ಬಯಸ್ತೀರಾ ಸರ್?
ನನ್ಗೆ ಗೊತ್ತಿಲ್ಲ ಅದು, ಅದನ್ನು ನಾನು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದು, ನಮಗೇನು ಗೊತ್ತೇ ಇಲ್ಲ ಅದು. ಎರಡೂವರೆ ಎರಡೂವರೆ ಅಂತ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದು ನಮಗೇನು ಗೊತ್ತಿಲ್ಲ. ಅದು ನಮ್ಗೆ ಯಾರು ಹೈಕಮಾಂಡ್ನವ್ರು ಹೇಳಿಲ್ಲ, ಅಥವಾ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಹೇಳಿಲ್ಲ, ಅಥವಾ ನಮ್ಮ ಅಧ್ಯಕ್ಷರು ನಮ್ಮ ಶಿವಕುಮಾರ್ ಸಾಹೇಬರು ಅವರು ಹೇಳಿಲ್ಲ, ಯಾರು ಹೇಳಿಲ್ಲ. ನಮಗೆ ಒಳಗಡೆ ಅವರೇನು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದ್ದಾರೆ ಗೊತ್ತಿಲ್ಲ.
ಇದು ಯಾವತ್ತೇ ತೀರ್ಮಾನ ತಗೋಬೋದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪಿ ಸಿ ಸಿ ಅಧ್ಯಕ್ಷರು ತೀರ್ಮಾನ ತಗೋಬೇಕು ಮತ್ತು ಹೈಕಮಾಂಡ್ನವರು ಅದಕ್ಕೆ ಸಮ್ಮತಿಸಬೇಕು. ಅದು ಯಾವ ಕಾರಣದ, ಯಾಕೆ, ಯಾವ ಸಂದರ್ಭದಲ್ಲಿ ಮಾಡ್ತಾರೆ ಎಂಬುದು ಅವರಿಗೆಲ್ಲ ಬಿಟ್ಟಿರ್ತಕ್ಕಂಥದ್ದು. ಅವರವ್ರ ಅಭಿಪ್ರಾಯಗಳು ಆಗಬೇಕೆಂಬೋರು ಈ ರೀ ಹೇಳ್ತಿರ್ತಾರೆ, ಇದ್ದವರು ಮೊದಲೇ ನಾವು ಸಹಕಾರ ಕೊಡಬೇಕೆಂಬ ಲೆಕ್ಕದಲ್ಲಿ ಮಾತಾಡ್ತಾರೆ. ಅದಕ್ಕೆ ಏನಂದರೆ ಅದು ಬಹಿರಂಗವಾಗಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಪಕ್ಷದ ಶಿಸ್ತಿನಿಂದ ಇರಬೇಕಾದ್ರೆ ಯಾರೂ ಅದ್ರ ಬಗ್ಗೆ ಮಾತಾಡಬಾರ್ದು. ಪಕ್ಷ, ಮುಖ್ಯಮಂತ್ರಿಗಳು, ಉಪಮುಖ್ಯ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಹೈಕಮಾಂಡು ಮೂರು ಸೇರ್ಕೊಂಡು ಅವ್ರು ಯಾವ ಸಂದರ್ಭದಲ್ಲಿ ಏನು ಮಾಡಬೇಕಾದ್ರೆ ಅವ್ರು ಮಾಡಿದ್ದಕ್ಕೆ ಎಲ್ಲರೂ ಬದ್ಧರಾಗಿರ್ತೀವಿ ಇದರಲ್ಲಿ.
ಬಣ ಬಡಿದಾಟಕ್ಕೆ ಕ್ಯಾಬಿನೆಟ್ ಬದಲಾವಣೆಯ ಕೂಗು ಅನ್ನೋದು ವೇದಿಕೆ ಆಗತ್ತಾ? ಅಧಿಕಾರ ಹಂಚಿಕೆಗೋಸ್ಕರ ಕಾಯ್ತಾ ಇರುವಂತ ಡಿ ಕೆ ಶಿವಕುಮಾರ್ಗೆ ಸಿದ್ದು ಬಣದಿಂದ ಪ್ರತಿರೋಧ ವ್ಯಕ್ತವಾಗ್ತಾ ಇದೆಯಾ? ಡಿ ಕೆ ಶಿವಕುಮಾರ್ ಡೆಡ್ಲೈನ್ ಹೊತ್ತಲ್ಲೇ ಸಂಪುಟ ಪುನರ್ರಚನೆಯ ಬಗ್ಗೆ ಒತ್ತಾಯ ಕೇಳಿ ಬರ್ತಾ ಇದೆ. ಅಕ್ಟೋಬರ್ ಡೆಡ್ಲೈನ್ ಅಂತ ಈ ಹಿಂದೆನೆ ಡಿ ಕೆ ಶಿವಕುಮಾರ್ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ರು. ಈ ಹೊತ್ತಲ್ಲೇ ಸಂಪುಟ ಪುನರ್ರಚನೆ ಬಗ್ಗೆ ಸಿದ್ದು ಬಣದಿಂದ ಒತ್ತಾಯ ಕೇಳಿ ಬರ್ತಾ ಇದೆ. ಪುನರ್ರಚನೆ ಬೇಡ, ಅಧಿಕಾರ ಹಸ್ತಾಂತರ ಆಗಲಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಕಳೆದ ಬಾರಿಯೂ ಸಂಪುಟ ಬದಲಾವಣೆಯನ್ನ ಮುಂದೂಡಿಸಿದ್ರು ಡಿಸಿಎಂ. ಹೈಕಮಾಂಡ್ ಈ ಬಗ್ಗೆ ಸ್ಪಷ್ಟ ನಿರ್ಧಾರಕ್ಕೆ ಬರಲಿ ಅಂತ ಡಿ ಕೆ ಶಿವಕುಮಾರ್ ಬಣ ಹೇಳ್ತಾ ಇದೆ.
ಬಡ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಹೊಸ ಸೂತ್ರ. ಇಬ್ಬರನ್ನೂ ಸಮಾಧಾನ ಮಾಡೋದಕ್ಕೆ ಹೈಕಮಾಂಡ್ ಮುಂದಾಗತ್ತಾ? ರಾಜಣ್ಣರಿಂದ ತೆರವಾದ ಸ್ಥಾನಕ್ಕಷ್ಟೇ ಹೊಸಬರನ್ನ ನೇಮಕ ಮಾಡ್ತಾರಾ? ವಾಲ್ಮೀಕಿ ಸಮುದಾಯಕ್ಕೆ ಸ್ಥಾನ ನೀಡ್ತಾರಾ ದೆಹಲಿ ವರಿಷ್ಠರು? ಮಾಜಿ ಸಚಿವ ನಾಗೇಂದ್ರಗೆ ಮತ್ತೆ ಹೈಕಮಾಂಡ್ ಅವಕಾಶವನ್ನ ಕೊಡುತ್ತಾ? ಕುತೂಹಲ ಮೂಡಿಸ್ತಾ ಇದೆ ಹೈಕಮಾಂಡಿನ ನಿರ್ಧಾರ ಏನು ಅನ್ನೋದು. ಒಂದು ರಾಜಣ್ಣ ರಾಜೀನಾಮೆಯಿಂದ ತೆರವಾಗಿರುವಂತಹ ಸ್ಥಾನ, ಇನ್ನೊಂದು ಬಿ ನಾಗೇಂದ್ರ ವಾಲ್ಮೀಕಿ ಹಗರಣದಲ್ಲಿ ರಾಜೀನಾಮೆಯನ್ನ ಕೊಟ್ಟಿದ್ರು, ಅವರಿಂದ ತೆರವಾಗಿರುವಂತಹ ಸ್ಥಾನ. ಹಾಗಾದ್ರೆ ಮತ್ತೆ ನಾಗೇಂದ್ರಗೆ ಸಚಿವ ಸ್ಥಾನ ಕೊಡುತ್ತಾ ಹೈಕಮಾಂಡ್? ಮತ್ತೆ ನಾಗೇಂದ್ರಗೆ ಅವಕಾಶ ಸಿಗುತ್ತಾ? ಒಂದು ಹೊಸ ದಾರಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಹುಡುಕತ್ತಾ? ಯಾಕಂದ್ರೆ ಇಬ್ಬರನ್ನು ಸಮಾಧಾನ ಪಡಿಸಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಪ್ರತಿ ಬಾರಿ ಸಂಪುಟ ಪುನರ್ರಚನೆ ಅಂತ ಬಂದಾಗ್ಲೂ ಕೂಡ ಒಂದು ಮಟ್ಟದ ಚರ್ಚೆ ಆಗತ್ತೆ, ಮತ್ತೆ ಅದು ತಂಡ ಹೊಡೆಯುತ್ತೆ. ಆದ್ರೆ ಅದರ ಹಿಂದೆ ಬೇರೆಯದೇ ಉದ್ದೇಶ ಇರುತ್ತೆ. ಒಂದ್ ರೀತಿ ಇದು ಅಸ್ತ್ರ ಆಗಿದೆ ಅಂತ ಅನ್ನಿಸ್ತಾ ಇಲ್ವಾ? ಆದ್ರೆ ಈ ಬಾರಿ ಸಂಪುಟ ಪುನರ್ರಚನೆ ಅನ್ನೋದು ಬಹಳ ಬಲವಾಗಿದೆಯಾ ಅಥವಾ ಇದ್ರ ಹಿಂದೆ ಮತ್ತೆ ಬೇರೆ ಏನೋ ಉದ್ದೇಶ ಇದೆಯಾ?
ಶ್ವೇತಾ, ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಅಂತಕ್ಕಂಥ ಬಹಳ ದೊಡ್ಡ ಮಟ್ಟದ ಸದ್ದಿನ ಬಳಿಕ ಅದು ಈಗ ಟುಸ್ ಆಗಿದೆ. ಸೆಪ್ಟೆಂಬರ್ ಮುಗಿತು, ಆದ್ರೆ ಯಾವುದೇ ರಾಜಕೀಯವಾಗಿರ್ತಕ್ಕಂಥ ಭಾರಿ ದೊಡ್ಡ ಬದಲಾವಣೆಗಳು ರಾಜ್ಯ ರಾಜಕಾರಣದಲ್ಲಿ ಆಗಿಲ್ಲ. ಸೆಪ್ಟೆಂಬರ್ ಕ್ರಾಂತಿಯ ಮಾತು ಸುಳ್ಳಾಗಿರುವ ಬೆನ್ನಲ್ಲೇ ಈಗ ನವೆಂಬರ್ನಲ್ಲಿ ಸಚಿವ ಸಂಪುಟದ ಪುನರಚನೆ ಆಗತ್ತೆ ಅನ್ನುವಂತ ಒಂದು ಗಂಭೀರವಾಗಿರ್ತಕ್ಕಂಥ ಚರ್ಚೆ ಶುರುವಾಗಿದೆ. ಈ ಮಾತನ್ನ ಹೇಳ್ತಾ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಸಚಿವರುಗಳು. ನವೆಂಬರ್ ಅಲ್ಲಿ ಸಚಿವ ಸಂಪುಟದ ಪುನರಚನೆಗಳಾಗುತ್ತೆ, ಬೇರೆಯವರು ಅವಕಾಶವನ್ನು ಪಡೆದುಕೊಳ್ತಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳುವ ಪ್ರಯತ್ನವನ್ನ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರು ಬಹಳ ದೊಡ್ಡ ಮಟ್ಟದಲ್ಲಿ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ D C M D K ಬಣದಲ್ಲಿರ್ತಕ್ಕಂಥ ನಾಯಕರುಗಳು ಸಚಿವ ಸಂಪುಟದ ಪುನರಚನೆ ಬೇಡ, ಬದಲಾಗಿ ಅಧಿಕಾರ ಹಸ್ತಾಂತರ ಆಗಲಿ ಅಂತಕ್ಕಂಥ ಈ ಹಿಂದಿನ ಮಾತಿಗೆ ಕಟ್ಟಿಬಿದ್ದು ತಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನವನ್ನ ತೆರೆಮರೆಯಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣವಾಗಿರ್ತಕ್ಕಂಥ ಸಚಿವ ಸಂಪುಟದ ಪುನರಚನೆ ಮತ್ತು ತೆರೆಮರೆಯಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆ ಗಮನಿಸ್ತಾ ಇದ್ರೆ ನವೆಂಬರ್ಲಿ ಒಂದು ನಿಶ್ಚಿತವಾಗಿರ್ತಕ್ಕಂಥ ರಾಜಕೀಯ ಧ್ರುವೀಕರಣ ಆಗತ್ತೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಹೈಕಮಾಂಡ್ ನಿಗದಿ ಮಾಡಿದಂತೆ ಅಧಿಕಾರ ಹಂಚಿಕೆಯ ಸೂತ್ರವು ಕೂಡ ನವೆಂಬರ್ ಅಲ್ಲಿ ಜಾರಿ ಆಗತ್ತಾ ಅನ್ನುವಂಥ ಚರ್ಚೆಗಳ ಮಧ್ಯದಲ್ಲಿ ಸಚಿವ ಸಂಪುಟದ ಪುನರಚನೆ ಆಗತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಜಮೀರ್ ಸೇರಿದಾಗೆ ಪ್ರಮುಖರೆಲ್ಲರೂ ಕೂಡ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಮಾತಾಡ್ತಿರೋದು ಗಮನಿಸ್ತಾ ಇದ್ರೆ ಅಧಿಕಾರ ಹಸ್ತಾಂತರದ ವಿಚಾರವು ಮುಂದಕ್ಕೆ ಹೋಗ್ತಕ್ಕಂಥ ಸಾಧ್ಯತೆಗಳ ಬಗ್ಗೆನೂ ಕೂಡ ಅನುಮಾನಗಳು ಮೂಡ್ತಾ ಇದೆ. ಆದರೆ ಹೈಕಮಾಂಡ್ ಈ ಸಂಬಂಧಪಟ್ಟಾಗ ಒಂದು ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಅನ್ನುವಂತ ಅತ್ಯಂತ ವಿಶ್ವಾಸದಲ್ಲಿ D C M D K ಬಣದಲ್ಲಿರ್ತಕ್ಕಂಥ ನಾಯಕರುಗಳು ಹೇಳ್ತಾ ಇರುವಂತದ್ದು. ಇವೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಅಂದುಕೊಂಡಂತೆ ಆದರೆ ನವೆಂಬರ್ಲಿ ರಾಜಕೀಯವಾಗಿರ್ತಕ್ಕಂಥ ಒಂದು ಬಹಳ ದೊಡ್ಡ ಮಟ್ಟದ ಬೆಳವಣಿಗೆಗಳಾಗತ್ತೆ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಇದರ ಮಧ್ಯದಲ್ಲಿ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ನಾಯಕರು ಸಚಿವ ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಿದ್ರೆ ಡಿ ಸಿ ಎಂ ಮಟ್ಟದಲ್ಲಿರ್ತಕ್ಕಂಥ ನಾಯಕರುಗಳು ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆಯನ್ನು ಮುಂದುವರಿಸಿದ್ದಾರೆ. ಹಾಗಾಗಿ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರುತ್ತೆ ಅಂತಕ್ಕಂಥ ತೀವ್ರ ಕುತೂಹಲ ಕಾರಣವಾಗಿದೆ.
ಹ್ಮ್ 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 ಹ್ಮ್
ಒಂದೊಂದು ಸ್ಪಷ್ಟ, ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂತ ಹೇಳಿಕೆ ಸುಳ್ಳಾಗಿರುವ ಬೆನ್ನಲ್ಲೇ ನವೆಂಬರ್ ಅಲ್ಲಿ ಒಂದು ಗಂಭೀರವಾಗಿರ್ತಕ್ಕಂಥ ಕ್ರಾಂತಿ ಆಗತ್ತಾ ಅಂತ ಒಂದು ಗಂಭೀರ ಚರ್ಚೆ ಶುರುವಾಗಿದೆ.
ಓಕೆ ಹ್ಮ್ ಹ್ಮ್ ಎಸ್, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.